ಇಂದ ಬಂದೈತಿ ನೋಡು ಮಸಬಿನಾಳ ಚಂದ್ರವ್ವ, ಕಣದಾಳ ಚಿಕ್ಕಯ್ಯ, ಗೀಚಿ ಗಿಲಿ ಗಿಲಿನ ನಿನ್ನ ಜುಟ್ಟು ನನ್ನ ಕೈಯಾಗ ಹೋಗೋದು ಗ್ಯಾರಂಟಿನ.
ಚಂದ್ರವ್ ಬಂದಾಳ. ಹಾ ಕೆತ್ತಿ ಬಿಡ ಕಾಲು ಕೊಟ್ಟ.
ಹಾ, ಏದೋ ಅಲದ ಸದಾಶಿವ ಮುತ್ಯನ ಸುದ್ದಿ ಹೇಳ್ತಿ.
ಹೇಳದೀನಿ
ಏ ಸದಾಶಿವ ಮುತ್ಯ ದೊಡ್ಡ ಒಂದಿ ಜಗದಾಗ, ಸದಾಶಿವ ಮುತ್ಯ ಈ ಕಡ್ಯಾವ ತಿಳಿಸುವೆ ನಿನಗ.
ನಿನಗ
ಮೊದಲ ಸಾರವಾಡ ಚಿಕ್ಕೈ ಮುತ್ಯ ಇದ್ದು ಆವಾಗ, ಏ ಸಾರವಾಡ ಚಿಕ್ಕೈ ಮುತ್ಯ ಬಬಲಾದಿ ಊರಿಗೆ ಹೋಗಿದ್ದಾಗ ಮಠ ಕಟ್ಟಬೇಕಂತ ವಿಚಾರ ಮಾಡಿದ ತನ್ನ ಮನದ.
ಗ ನಾಗ ತನ್ನ ಮನದಾಗ
ಮಠ ಕಟ್ಟಲಾಕ ಜಾಗ ಕೊಡುವಾರಾಗಿದ್ರು ಅವನಿಗ.
ಇಂದು ಆವಾಗ ಆಗ ಆಗಿ ಆಗ
ಬಬಲಾದಿ ಊರಾಗ ಮಂದಿ ಮಠ ಕಟ್ಲಕ ಜಾಗ ಆವಾಗ
ಏನಾಯ್ತವ
ಒಟ್ಟ ಜಾಗ ಮಾತ್ರ ಕೊಡುವಾರಾಗಿರ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ ಆ
ಏನ ಹೆಂಗ ಮಾಡ್ಲಿ ಅಂತ ಚಿಂತೆ ಮಾಡ್ತಿದ್ದ ಮನದಾಗ,
ಗ ಆ
ಏನ ಮಾಡ್ಬೇಕಂತ ಹಾದಿ ಸಂಸಲಿಲ್ಲ ಚಿಕ್ಕೈ ಮುತ್ಯಾಗ.
ತ್ಯಾಗ ಆ
ಏ ಹೆಂಗ್ರೆ ಮಾಡಿ ಮಠ ಕಟ್ಬೇಕಂತ ತಿಳದ ತಿಳದಾನಾಗ,
ಆಗ ಏನಾಯ್ತವ
ಏ ಓಡಿ ಹೋಗಿ ನಿತ್ತನ ನಮ್ಮ ಸೀತಿ ಮನಿಯ.
ಮನ್ಯಾಗ
ನಮ್ಮ ಚಂದ್ರ ತಾಯಿ ಮೆಟ್ಟ ಇತ್ತು ಸೀತಿ ಮನಿಯಾಗ.
ಇದೇ ಮನ್ಯಾಗ ಆಗ ಆಗಿ ಆಗ
ಸೀತಿ ಮನೆಗೆ ಹೋಗಿ ಚಂದ್ರ ತಾಯಿ ಕಾಲಿಗೆ ಬಿದ್ದಾನ.
ಆಗ ಏನ್ ಕೇಳ್ತಾನು?
ತಾಯಿ ನಿನ್ನ ಪಾದಕ್ಕ ಬಂದ ಬಿದ್ದಿ ನಂದು ಆವಾಗ,
ಆ
ಮಠ ಕಟ್ಲಾಕ ಜಾಗ ಕೊಡುವರ ಬಬಲಾದಿ ಊರಾಗ.
ಊರಾಗ ಆ
ಏನ ಮಾಡ್ತಿ ಮಾಡ ಜಾಗ ಇಸದ ಕೊಡಬೇಕ ನನಗ.
ನನಗ ಆ
ಏ ಹಿಂಗ ತಿಳದ ಅಕ್ಕಿ ಕಾಲಿನ ಮ್ಯಾಲ ಬಿದ್ದ ಒದ್ದಾಡ್ತಿದ್ದ.
ನಾನು ಹೌದಲ್ಲ
ಆಗ ಚಂದ್ರ ತಾಯಿ ಹೇಳ್ಯಾಳ ಹೊಳ್ಳೆ ಚಿಕ್ಕೈ ಮುತ್, ಇದೇನು ದೊಡ್ಡದಗದ ಜಾಗ ಇಸದ ಕೊಡ್ತೇನೋ ನಿನಗ.
ಮತ್ತ್ಯಾಗ ಕೊಡ್ತೇನೋ ನಿನಗ ಆಗ ಆಗಿ ಆಗ
ಜಾಗ ಇಸದ ಕೊಡ್ತೀನಂತ ಅಲ್ಲಿ ಒಂದ ಮಾತ
ಆಟೋ ಮತ್ತೇನಾಯ್ತವ?
ಮೊದಲ ನೀನು ಮುಂದ ನಡಿ ಬರ್ತನ ಹಿಂಭಾಗದ ಮ್ಯಾಗ.
ಗ ಆ
ಒಳಗ ಪೇಟ ಸುತ್ತು ದನಿಗೆ ನಡ್ದದ್ರಿ ಟೇಜಿನ ಮ್ಯಾಗ.
ಮ್ಯಾಗ ಆ
ಇದ್ರ ಇರ್ಲಿ ಪಟ್ನ ಸುತ್ತಿ ಕಡ್ಯಾಕ ಆಗ್ರಿ ಎದ್ರಾಗ.
ಎದುರಾಗ
ಏ ಅಡಿಗೆ ಸ್ವಾದ ಹತ್ತಿದ ಬಳಕ ಅಗಲ ಕಸ್ಕೊಂಡಂಗ ಆಗ್ತೈತಿ. ಬರ್ರಿ. ಯಾವ ನಮ್ಮ ತಾಂಬಾ ಗ್ರಾಮದ ಅಣ್ಣನ ಸ್ವರೂಪಿ ಆದಂಥವ್ರು ಆನಂದನವರು ನಾಟಿಕರ ಇವರಾದರೂ ಈ ತಂಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಾಳಿ ಬೆಳಗಲೆ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಮೂರು ಮಂದಿಗೆ ಒಂದೊಂದು ಪೇಟ ಎರಡು ನೂರ ಒಂದು ರೂಪಾಯಿ ಮತ್ತು ಒಂದು ಪುಷ್ಪದ ಮಾಲೆ ಕೊಟ್ಟರೆ ಆ ತಾಯಿ ಮಹಾಸಾಪ್ತಿ ಅವರು ಮಾಡುವಂಥ ಕಾರ್ಯದೊಳಗಾಗಲಿ ಕಾಯಕದೊಳಗಾಗಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡಲೆ ತಿಳ್ಕೊಂಡ ಈ ಹಣವನ್ನಾಗಲಿ ಪೇಟ ಆಗಲಿ ಪುಷ್ಪದ ಮಾಲೆ ಆಗಲಿ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು.
ಹೌದ ಮಸಬ್ದಿಗೆ ದೋಸ್ತರ ಹೋದಿನ.
ಈಗ ಏನೋ ಗಾಡಿ ಸ್ಟಾಪ್ ಆಗೈತಿ ಆಗೈತಿ ಗಾಡಿ ಹೋದ ಮೇಲೆ ಟಿಕೆಟ್ ತೆಗ್ದಂಗೆ ಮಾಡ್ಲಕ್ಕೆ ಹೋಗಬೇಡ್ರಿಪ್ಪ.
ಹಾ ಹೌದು
ಈಗ ಯಾರ್ಯಾರ ಕಿಸಿಯಾಗ ಎಟ್ಟೆಟ್ಟದಾವ ಪಟ್ನ ಈಗ ಕೊಟ್ಟ ಕಡ್ಯಾಕಾಗ್ರತಿ ಹೇಳತ್ತೀರ ಅವ್ರು.
ಹೌದು ಹೌದಲ್ಲ
ಮ ನಾ ಅಂದ್ರೆ ಬಾಯಿ ರೊಕ್ಕ ಕೇಳತ್ತೇಳ ತನಸ್ಕೊಳ್ಳೋದಾತ ಹಿಂಗೆ ಹಿರಿಯರು ಹೇಳತ್ತೀರಿ. ಮತ್ತೆ
ಹೌದು.
ಯಾವ ಸದಾಶಿವ ಮುತ್ಯನ ದೊಡ್ಡವದನ ಅವ್ರು ಹೇಳತ್ಯಾರ.
ಏ ಹೇಳ್ಯಾರಲೆ.
ಸದಾಶಿವ ಮುತ್ಯ ದೊಡ್ಡವಲ್ಲ, ಇವ ಈ ಕಡೆ ಅವ.
ಹಾ ಈ ಕಡೆ ಅವಲ್ಲ.
ಮೊದಲು ಚಿಕ್ಕೈ ಮುತ್ಯ ಇದ್ದ, ಚಿಕ್ಕೈ ಮುತ್ಯಾಗ ಹಾದಿ ತೋರಿಸಿ ಕೊಟ್ಟ ಜಾಗ ಇಸುದು ಕೊಟ್ಟಕ್ಕೆ ನಮ್ಮವ್ ಯಾರ?
ಹಾ ಯಾರಿ?
ನಮ್ಮ ತಾಯಿ ಚಂದ್ರಾದೇವಿ.
ಹೌದಲ್ಲ ಸೀತೆ ಮನಿ.
ಆಕೆನ ನಾವು ಹೇಳತ್ತಿದೀವಿ ಈಗ ಯಾವಾರ ಸದಾಶಿವ ಮುತ್ಯನ ಸುದ್ದಿ ನೀ ಹೇಳತ್ತಿದಿ, ಚಂದ್ರೋ ತಾಯಿ ಯಾವಾರ ನಾ ಹೇಳತ್ತೀನಿ.
ಹೌದು ಹೌದಲ್ಲ ಹೌದು.
ನನ್ನ ಕೈಯಾಗ ಸಿಕ್ಕ ನಿಂದೇನು ಫಜಿತಿ ಪಾಲಕ್ಕಾಗೈತಿ ಕೇಳ.
ಕೇಳ್ತಮ್ಮ ಮುಂದೆ. ಹಂಗೈತ ನಂದ ನಡೀಲವ.
ಇದು ಹೊಲದ ಚಿಕ್ಕೈ ಮುತ್ಯ ವಿಚಾರ ಮಾತ್ರ ಮಾಡ್ತಾ
ಏನಂತ್ರವ
ಮಠ ಕಟ್ಟಬೇಕಂತ ವಿಚಾರ ಮಾಡಿದ ಬಬಲಾದಿ ಊರಾಗ.
ಊರಾಗ
ಇವಂಗ ಜಾಗ ಮಾತ್ರ ಯಾರು ಕೊಡುವಾರಾಗಿದ್ರು ಆಗ.
ಆಗ
ವಿಚಾರ ಮಾಡಿ ಓಡಿ ಬಂದ ನಿಂತು ಸೀತಿ ಮನಿಯಾಗ.
ಮನ್ಯಾಗ
ಏ ಸೀತಿ ಮನಿ ಒಳಗ ನಮ್ಮ ಚಂದ್ರವ್ ತಾಯಿ ಮೆಟ್ಟ ಏತ್ವ.
ಹೌದಲ್ಲ
ಏ ಓಡಿ ಹೋಗಿ ಬಿದ್ದಾನಕ್ಕಿ ಪಾದದ ಮ್ಯಾಗ, ನಿನ್ನ ಪಾದಿಗೆ ಬಿದ್ದ ನಿನ್ನ ಕಂದ ಅಂದು ಆವಾಗ.
ಪಾದದ ಮ್ಯಾಲ ಯಾವಾಗ ಆಗ ಆಗ ಆಗ.
ಮಠ ನಾನು ಕಟ್ಟಬೇಕತ್ತನ ಜಾಗ ನನಗ ಕೊಡುವಾಲಿ,
ಕೊಡವಲ್ರು. ಹೌದವ.
ಜಾಗ ಇಸದ ಕೊಡಂಗ ಮಾಡ್ಬೇಕಂದು ಚಂದ್ರವ್ ತಾಯಿಗ.
ಈಗ
ಇದೇನ ದೊಡ್ಡದಗದ ಮಗನ ಅಂದಳು ಹೊಳ್ಳಿ ಚಿಕ್ಕೈಗ.
ಈಗ
ನೀ ಮುಂದ ನಡಿ ಹಿಂದ ಬರ್ತನಂದಳು ಆವಾಗ.
ಆವಾಗ
ಏ ಹೊಟ್ಟಿಲೆ ಹುಟ್ಟಿದ ಬಿಡತನ ಬೆನ್ನಿಗೆ ಬಿದ್ದದ ಬಿಡಬಾರ್ದಂತ ತಿಳಿದು
ಏನ್ ಮಾಡ್ತಾಳ ತಾಯಿ?
ಚಿಕ್ಕೈ ಮುತ್ಯ ಇನ್ನ ಹೋಗಿದ್ದಿಲ್ಲ ಬಬಲಾದಿ ಊರ.
ಊರಿಗ
ಅವನಕ್ಕೆ ಮೊದಲ ಹೋಗಿ ಹೊಕ್ಕೇಳಪ್ಪ ಕೇಳ್ರಿ ಆವಾಗ.
ಬಬಲದ ಊರಾಗ ಆಗೆ ಆಗ ಆಗೆ ಆಗ ಆಗೆ
ಏಳ ಹೇಡಿ ಸರ್ಪದ ರೂಪ ತಾಳೆ ಹೊಕ್ಕಿಳ ಬಬಲಾದಿ ಒಳ.
ಹೋಗ. ಏನೈತ್ರಿ ಮುಂದ?
ಪ್ರತಿ ಒಂದ ಮನ್ಯಾಗ ಹೊಕ್ಕ ಬರ್ತಿಳ ಕೇಳ್ರಿ ಹೋಗಂಗ.
ಆಗ
ಸಣ್ಣವ್ರ ದೊಡ್ಡವ್ರ ಹಿಡ್ಕೊಂಡ ಗಾಬರಿಯಾಗಿ ನಿತ್ತಾರೋ ಆಗ.
ಆವಾಗ
ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈ ಕೀಳ ಎಬ್ಶ್ಯಾನಂದ ಮ್ಯಾಗ.
ಗ
ಏ ಊರಾನ ಜನ ಎಲ್ಲ ಓಡಿ ಬಂದ ನಿತ್ತಾರ ಹೊರಗ.
ಹೊರಗ ಏನಂತ ವಿಚಾರ ಮಾಡ್ತಾರೆ?
ಇವ ಚಿಕ್ಕೈ ಮುತ್ಯ ಬರ್ತಿದ್ದಪ್ಪ ಹೊಳಿಯ ದಂಡ್ಯಾಗ.
ದಂಡಾಗ
ಇವನ ಮುಂದ ಹೋಗಿ ನಿತ್ತ ಕೇಳ್ತಾರ ಊರ ಮಂದಿಗ.
ದಂಡಾಗ ಆಗೆ ಆಗ ಆಗೆ ಆಗ
ಎಲ್ಲಿ ಜಾಗ ಕೇಳ್ತಿ ಕೇಳ, ಜಾಗ ನಿನಗ ಕೊಡ್ತೀವಿ ಈಗ.
ಅಂದ ಅವಾಗ
ಮೊದಲ ಇದನ್ನ ಸರ್ಪ ಹೊರಗ ಹಾಕೋ ಊರಿಂದ ಈಗ.
ಆ
ತಾ ಜಾಗ ಕೊಡ್ತ ನಂಗ ವಚನ ಕೊಡ್ರಿ ಅಂದಾಗ.
ಆಗ ಆ
ವಚನ ಕೊಟ್ಟ ಮ್ಯಾಲ ಹೇಳತಾನ ಚಂದ್ರ ತಾಯಿಗ.
ಈಗ ಆ
ಏ ನೀ ಬಂದಿರೋ ದಗದ ತಾಯಿ ಇಲ್ಲಿಗೆ ಮಾತ್ರ ಮುಗದೈತಿ ಈಗ.
ಈಗ ಹೌದಲ್ಲ.
ಮಠ ಕಟ್ಟುದಕ್ಕಾಗಿ ಜಾಗ ಕೊಡ್ತ ನಂದಾರ ನನಗ.
ಈಗ
ಇನ್ನ ಹೆಂಗ ಬಂದ್ಯ ಹಂಗ ಹೊಳ್ಳಿ ಹೋಗಂದು ಆಕಿಗ.
ಹೋಗಂದಾಗ ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳ್.
ಹೇಳ್ತಾಳು.
ಏನಂತ ಹೇಳ್ತಾರೆ ತಂಗಿ?
ಸದಾಶಿವ ಮುತ್ಯ ಈ ಕಡೆ ಅವ ಇವನಕ್ಕೆ ಮೊದಲು ಸಾರವಾಡ ಚಿಕ್ಕೈ ಮುತ್ಯ.
ಹೌದು ಹೌದು ಯವ್ವ.
ಮಠ ಕಟ್ಲಾಕ ಕಣದಾಳ ಚಿಕ್ಕೈ ಮುತ್ಯ ನಿನಗ ಜಾಗ ಕೊಡುವಾರಾಗಿದ್ರ ಬಬಲಾದಿ ಊರಾಗ.
ಹೌದಲ್ಲ?
ಸ್ವತಃ ಓಡಿ ಬಂದದಿ ಇಟ್ಟೆಲ್ಲ ದಿನ ಹಾಕಿದಿ ಖರೆ ಜಿಗದ್ಯಾಡಿ.
ಹಾ, ಕಿಸ್ಗಾಲ ಹಾಕಿ.
ದಿನ ಹಾಕುವ ಖರೆ ಮೊದಲು ನಿನಗ ಜಾಗ ಕೊಡುವಾರಾಗಿದ್ರಲ್ಲ, ಆವಾಗೂ ಹಿಂಗ ದಿನ ಹಾಕಿ ಜಾಗ ತಗೋಬೇಕಲ್ಲ.
ಹೌದು, ಬಬಲಾದಿ ಊರಾಗ. ಅವಾಗ ಹೆಂಗ್ ಮಾಡ್ತಾನ ಬಂದು?
ನಮ್ಮ ಅವನು ತಕ ಬಂದ ಯವ್ವ ನಿನ್ನ ಕಾಲಿಗೆ ಬಿದ್ದ ನಿನ್ನ ಕೂಸನ ನನಗ ಜಾಗ ಇಸದ ಕೂಡ ಹೇಳಿ ಆಕಿ ಪಾದ ಮೇಲೆ ಬಿದ್ದ ಅಳ್ಳತ್ತ ನಿನಗೆ ಯಾವ ಮಗ ಹೇಳಿದ್ದ?
ಹೌದಲ್ಲ? ಹೌದು. ಹೇಳಿದ್ದು ಚಿಕ್ಕಯ್ಯ.
ಹ್ಮ್ ಸಾವ್ಕಾಸ್
ಹೌದು.
ಅಲ್ಲ, ಅವ ಚಿಕ್ಕಯ್ಯ ಇವ್ ಕುಕ್ಕಯ್ಯ. ಅದಕ್ಕ ಯಾವ ಚಿಕ್ಕಯ್ಯ ಮುತ್ಯಾಗ ಸ್ವತಃ ಚಂದ್ರವತ ಎತ್ತಾಳ, ಏ ಚಿಕ್ಕಯ್ಯ ಇದೇನು ದೊಡ್ಡದಾಗದು, ನೀ ಮುಂದೆ ನಡಿ, ನಿನ್ನ ಹಿಂಬಾಲ ಬಂದ ನಿನಕ್ಕೆ ಮೊದಲು ಹೋಗಿ ನಿನ್ನ ಊರಾಗ ಹೋಗಿ ನಿನ್ನ ದಗದ ಸುದ್ದ ಮಾಡಿರ್ತಾನಂದಳಕಿ.
ಹಾ, ಹೌದು, ನಡಿ. ಹೌದು,
ಏಳು ಹೆಡಿ ಸರ್ಪದ ರೂಪ ತಾಳೆ ಬಬಲಾದಿ ಊರು ಹೊಕ್ಕಿಳ ಹೊಳಿ ದಾಟಿ ಹೋಗಿ ನೀವು ಚಿಕ್ಕೈ ಮುತ್ತೆ ಏನೋ ಹೊಳಿ ದಂಡಿ ಹಿಡ್ದ ಬರ್ತಿದ್ದ ನಡ್ಕೋತ.
ಹೌದಲ್ಲ? ಹೌದು ಹೌದವ.
ಊರಾನ ಮಂದಿ ಎಲ್ಲ ಗಾಬರಿಯಾಗಿ ಚಿಕ್ಕೈ ಮುತ್ತಿಯಾಗಿ ಹೇಳ್ತಾರೆ, ಏ ಯಪ್ಪ ನೀ ಎಲ್ಲಿ ಜಾಗ ಕೇಳ್ತಿ ಅಲ್ಲಿ ಜಾಗ ಕೊಡ್ತೀವೋ ನಿನಗ, ಮೊದಲು ಇದು ಯಾವ್ದು ತಂದದ ಇದನ್ನ ಹಾವ ಊರು ಹೊರಗೆ ಹಾಕ
ಹಾ, ಹೌದು ಹೌದು. ಏಳೇಡಿನ ಸರ್ಪ ಹೊರಗೆ ಹಾಕ.
ಹಾಕಂದಾಗ ಅವಾಗ ಚಿಕ್ಕೈ ಮುತ್ತೆ ಅಂದ, ಹೊಳೆ ದಂಡಿ ಮ್ಯಾಗ ಕೂತ ಚಂದ್ರೋ ತಾಯಿನ ಕಾರ್ದ ಹೇಳ್ತಾನೆ, ಯವ್ವ ನಿನ್ನ ಪಾದಿಗೆ ಬಂದು ಬಿದ್ದಿದ್ನಿ ಮಠ ಕಟ್ತನ ನಂಗೆ ನನಗೆ ವಚನ ಕೊಟ್ಟಾರು, ಇನ್ನು ನೀ ನಡಿ ಅಂದ.
ಏನಂತ ಇವ? ಹಾ, ಅವಾಗ ಏನಂತ ತಾಯಿ?
ಅವಾಗ ಅಂದಳಕಿ, ಏ ಮಗನ ನೀ ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗಲಕ್ಕೆ ನಿನ್ನ ಮನಿ ಹಾಳು ಮಾಡಿಯೋ ನನ್ನ.
ಹಾ, ಹೌದು.
ಬರೇ ಈಗಿನ ಕಲಿಯುಗದೊಳಗೆ ಯಾವಂದ್ರೆ ಹೊಲ ಹೋದ ಯಾವಂಗ್ರೆ ಕೂಡ್ಲಾಕ ನಡಬಾರಕ್ಕೆ ನಾವು ಮೂರು ಲಾಖ ಕಮಿಷನ್ ತಿತ್ತಾನ.
ಹಾ ಹಾ, ನಡ್ಬರಕಿ ನಾವು ಮೂರ್ ಲಾಖ.
ಹಾ, ಯಾರದ್ರೆ ಹೊಲ ಅವನ ಹೊಲ ಹೋದ ಇವಂಗ, ಇವನ ಹೊಲ ಹೋದ ಅವಂಗ ಅದು ಆಟಸ್ಲಾಕ.
ಹೌ ಯಾರ್ದ್ರಿ ಹೊಲ? ಹೌದಲ್ಲ?
ಇವೇನ ನೀರು ಉಣಸಿಲ್ಲ, ಕಸ ತೆಗದಿಲ್ಲ, ಜೆ ಸಿ ಬಿ ಹಚ್ಚಿ ಕೇಸಿಂದ ಒಡ್ಡ ಹಾಕ್ಸಿಲ್ಲ, ಬೇಲಿ ಬಡದಿಲ್ಲ, ಸುಮ್ಮ ಎದಕ್ಕದು ನಿಮ್ಮ ಹೊಲ ಅವ್ರು ತಗೋತಾರತ್ರಿ.
ಏನೂ ಇಲ್ಲ, ಬೆಳೆ ಮಾಡಿಲ್ಲ, ಇಲ್ಲ, ಬಡ್ದಿಲ್ಲ. ಹೌದು. ಎದಕ್ರಿ? ಹಾ, ಆಗ್ತೈತಿ.
ಇಪ್ಪತ್ತ್ ಮೂರು ಲಾಖ ಆಗ್ತತಿ, ಇಪ್ಪತ್ತು ಲಾಖ ಹೊಲದ ಮೂರು ಲಾಖ ಇವಂದ.
ಹೌದು ಹೌದು ಹೌದು. ಕಮಿಷನ್ ಹೊಡೆಯವ ನಡ್ಬಾರ್ದು.
ಯಾರದ್ರೆ ಹೊಲ ಯಾರಿಗೆ ತೋರಿಸ್ಬೇಕಾದ್ರೆ ನಡಬರ್ಕಿನವ್ರು ಕಮಿಷನ್ ಇದ್ದಿತ್ತಾರು.
ಈಗ ಹೆಣ್ಣು ತೋರಿಸ್ಬೇಕಾದ್ರ.
ಅಂತಾದ್ರೊಳಗ ಇರ್ಲಿ, ಅಂತಾದ್ರೊಳಗ
ಹಾ,
ಮತ್ತು ಚಂದ್ರತಾಯಿ ಅಂದಳ, ನೀ ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗಲಾಕೆ ನಿನ್ನ ಮನಿ ಹಾಳು ಮಾಡಿ ಹೋ ಮಗನ, ನಾನು ಜಾಗ ಇಸದ ಕೂಡ ಅನ್ನೋದು ಇಸದ ಕೊಟ್ಟನೆ, ನನಗೊಂದು ಖೂನ ಕೊಡ್ಬೇಕು ನೀ, ಮಠ ತಯಾರಾಗ್ತತಿ ಮುಂದೆ ಆಗಲ್ದಂತೂ ಇರಂಗಿಲ್ಲ.
ಹೌದು ಹೌದವ, ಕೊಟ್ಟೀನಿ, ವಚನ ಕೊಡು. ಹೌದಲ್ಲ?
ನನಗೆ ನೀ ಒಂದು ಏನ್ರೆ ಖೂನ ಕೊಡ್ಬೇಕಂದಾಗ ಇವನ ತ್ಯಾಕ ಏನೂ ಇದ್ದಿದ್ ನೀವು ಚೋಳಂಗಿದ್ದ.
ಹೌದು ಹೌದಲ್ಲ?
ಮೊದಲ ಬೌಳೆ ಶಂಕರ ಬೌಳೆ ಹತ್ತಿ ಅದಕ್ಕತ್ತಾರ, ಮರಾಠ್ಯಾಗ ಮಳ್ಳಕ್ಕ ಬೌಳೆ ಹತ್ತಾರ,
ಹೌದು. ಎದಕ್ರಿ? ಹಾ, ಮಾಳಕ.
ಮಳ್ಳಕ್ಕ ಬೌಳೆ ಹತ್ತಾರ.
ಹೌದು.
ನೀ ಮೊದಲ ಚೊಚ್ಚಲ ಮಳ್ಳನಿ.
ಹಾ, ಚೊಚ್ಚಲ.
ನಿನ್ನ ಕೆಲಸ ಇಲ್ಲ.
ಇಲ್ಲ.
ಹಂಗ ಯಾವ ಚಿಕ್ಕೈ ಮುತ್ಯಾನ ತ್ಯಾಕ ಕುಡ್ಲಾಕ ಏನೂ ಇದ್ದಿದ್ದಿಲ್ಲ.
ಹಾ ಆವಾಗ
ಹಿಂದಕ್ಕೆ ಸರಿಲಾತಿ ಏನೂ ಇಲ್ಲ ನನ್ನ ತ್ಯಾಕ ಕುಡ್ಲಾಕಂದ.
ಹೌದಲ್ಲ?
ಏನ್ರೆ ಕುಡ್ತೀಯೋ ಏನ ನಿನ್ನ ನುಂಗಲಿಯೋ?
ಹಾ ಹೌದು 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 ಕರೆ.
ಸರಿ ತಮ್ಮ ಒಂದ್ ಜರ್ನ ಸೈಡ್ ಆಗ.
ನೀ ಸರಿ ನೀ ಅಟ
ಏನ್ರೆ ಕುಡ್ತೀಯೋ ಏನ್ ಹಿಂಗ ಪುಟ್ಟ ನುಂಗಲಿಯೋ?
ಏನು ನೀನು ನೂಂಜಿ ಬಿಡುನು, ನಾ ಒಬ್ಬಕಿನ ನುಂಗ್ತಾನೆ ಈಗಿನ.
ಅಲ್ಲ, ಏನರೇ ಕುಡ್ತೀಯೋ ಏನ ನಿನ್ನ ನುಂಗಲಿಯೋ ಅಂದಾಗ ಇನ್ನು ನುಂಗುತ್ತಾಳ ಬಾ ನನ್ನ ತಿಳಿ ಮುಕ್ಕುಳಿ ಕಾಲಚ್ಚಿ ಓಡ್ತಿದ್ದೀವ ಚಿಕ್ಕೈ ಮುತ್ತೆ.
ಆವಾಗ ಹೌದು, ಎಲ್ಲಿ ಓಡ್ತಿದ್ದ?
ಓಡಿದ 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 ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದು ಆಕಿಗೆ.
ಹೌದಲ್ಲ?
ಎಲ್ಲಿ ಅಡಗತಾನ?
ಎಲ್ಲಿ ಅಡಗಲ ಜಾಗಿಲ್ರಿ.
ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹೌದವ,
ಕಾಕಣಿಕಿ ಬಬಲೇಶ್ವರ ಸಾರವಾಡ ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಮೂರೂರು ಸೀಮ್ಯಾಗ ಸಿಕ್ಕ ಗಬ್ರು.
ಇನ್ನು ಹೋಗಿ ವಿಚಾರ ಮಾಡ್ದ, ಯಾವ ಕಾಕಂಡಕಿ ಬಬಲೇಶ್ವರ ಸಾರವಾಡ ಮೂರೂರು ಸೀಮ್ಯಾಗಿನ ನಾನು ನುಂಗುತ್ತಾಳ ಬಾ ಅಂತೇಳಿ ನೆಲದಾಗ ಇಳಿಲಾಕತ್ತ.
ಹಾ ಹೌದು. ಅವಾಗ
ನೆಲದಾಗ ಯಾವಾಗ ಇಳಿಲಾಕತ್ತ ಅವಾಗ ಹೇಳ್ತಾಳೆ, ಏ ಚಿಕ್ಕಯ್ಯ ನಿಂದ್ರೋ ಮಗನ ನೆಲಪಾಲಾಗತಿ ನಿಂದ್ರ ಅಂತ ಹೇಳಿ ಅಂದಾಗ ನುಂಗುತ್ತಾಳ ಬಾ ಅಂತೇಳಿ ಅವಾಗ ನೆಲದಾಗ ಇಳಿಲಾಕ ಹತ್ತಲ.
ಹಾ ಹೌದು ಹೌದಲ್ಲ? ಹಾ ಹೌದ
ಓಡಿ ಹೋಗಿ ಹಿಡಿಲಾಕ ಹೋದಳ. ನೆತ್ತೆಗಿನ ಜುಟ್ಟು ಕಿತ್ತಿ ಕೈಯಾಗ ಬಂದು ನಿಮ್ಮ ಅಪ್ಪಗೆ ಹೋಗ್ತತಿ ನೋಡ ಜುಟ್ಟಿಲ್ಲದ ಕೈಗೆ ಸದ್ದ.
ಬಂದವಲ ಬೋಳ್ಗಾಯಿ ಹೊಡಿತಾರ ಬಾಬಲಾದಿಗೆ
ಆ ಚಂದ್ರವನ ಕೈಯಾಗ ಆ ಚಿಕ್ಕೈ ಮುತ್ಯನ ಜುಟ್ಟು ಹೋಗ್ಯಾವ.
ಹೋಗ್ಯಾವಲ.
ಇಂದ ಬಂದೈತಿ ನೋಡ ಮಸಬಿನಾಳ ಚಂದ್ರವ ಕಣದಾಳ ಚಿಕ್ಕಯ್ಯ ಗೀಚಿ ಗಿಲಿಗಿಲಿನ ನಿನ್ನ ಜುಟ್ಟು ನನ್ನ ಕೈಯಾಗ ಹೋಗೋದು ಗ್ಯಾರಂಟಿನ.
ಚಂದ್ರವ್ ಬಂದಾಳ. ಹಾ ಚೆತ್ತಿ ಬಿಡ ಕಾಲು ಕೊಟ್ಟ.
ಹಾ, ಯಾಕಂದ್ರ ಬರೇ ದಿನ ಹಾಕಬೇಡ, ದಿನ ಹಾಕಿ ಕೆಲಸ ಮಾಡ್ಕೊಲಕ್ ಹೋಗಬೇಡ.
ಹೌದು. ಹಾ ಹಾಕಬೇಡ. ಹಾ
ನಿಮ್ಮ ಅಪ್ಪಗೆ ಜಾಗ ಇಸದ ಕೊಟ್ಟ ಮಗಳನ್ನ ಹಿಂದ ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ, ದೇವರ ಒಟ್ಟ ಸತ್ತಿಲ್ಲ, ಸತ್ತಿಲ್ಲ, ದೇವರಿಗೆ ತಾಯಿ ತಂದೆ ಇಲ್ಲ ಅಂತ ಹೇಳ್ಕೊತ ಬಂದದಿ.
ಅಲ್ಲಿ ಹಾಡ್ಯಾಳ. ಹಾ ಏನಂತೇವ? ಹಾ ಸತ್ತಿಲ್ಲ ಅಂತ ಹೇಳಲ್ಲ. ಏನ್ ಕಾಪಿಗತ್ತೆ ಮ್ಯಾಲ ಒಮ್ಮೆ ಬಿದ್ದೆ ಎಂತಳಗ
ದೇವರಿಗೇನು ತಾಯಿ ತಂದೆ ಇಲ್ಲನ?
ಯಾಕೋ ಲಕ್ಷ್ಮಣ ಅದಾವಲ್ಲ
ಹತ್ತು ಅವತಾರದವ್ ನೀನು, ಹತ್ತು ಅವತಾರದಾಗ ಒಂದೊಂದು ನಾಮಕರಣ ಬಂದವ್ ನಿನಗೆ.
ಬಂದಾವು.
ಅಲ್ಲಿ ಒಬ್ಬರು ತಾಯಿ ತಂದೆ ಹಾಕೋತ ಬಂದಾರ.
ಹೌದು ಹೌದಲ್ಲ?
ಹೇಳ್ತಾನೆ ಕೇಳಿ ನೀನು ಸುದ್ದಿ.
ಹೇಳಿವ ಬಿಡಬೇಡ. ಹಾ.